ಹೊನ್ನಾವರ ತಾಲೂಕಿನ ಹೊಸಗದ್ದೆಯ ಗೋವಿಂದ ನಾಯ್ಕರ ಮನೆಯಲ್ಲಿ ಗೃಹ ಪ್ರವೇಶದ ನಿಮಿತ್ತ ಪ್ರಶಸ್ತಿ ವಿಜೇತ ಕಲಾವಿದರಿಂದ ಸುಮಧುರ ಸಂಗೀತ ಕಾರ್ಯಕ್ರಮ ನಡೆಯಿತು. ಶ್ರೀಮತಿ ಜಯಂತಿ ಮತ್ತು ಗೋವಿಂದ ನಾಯ್ಕ್ ಕುಟುಂಬದವರು ಹೊನ್ನಾವರ ತಾಲೂಕಿನ ಹೊಸಗದ್ದೆಯಲ್ಲಿ ನೂತನವಾಗಿ ನಿರ್ಮಿಸಿದ ಮಾತೃಶ್ರೀ ನಿಲಯದ ಪ್ರವೇಶ ಸಮಾರಂಭವು ಶಾಸ್ತ್ರೋಕ್ತವಾಗಿ ನೆರವೇರಿತು. ಸತ್ಯನಾರಾಯಣ ಕತೆ, ಗಣಹೋಮ, ತುಳಸಿ ಪ್ರತಿಷ್ಠಾಪನೆಯಂಥ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಿದವು. ಸಂಜೆ ರಾಜ್ಯ ಪ್ರಶಸ್ತಿ ವಿಜೇತ ಕಲಾವಿದರನ್ನು ಒಳಗೊಂಡ ಹರಡಸೆಯ ನರಸಿಂಹ ನಾಯ್ಕ್ ತಂಡದವರಿಂದ ಭಕ್ತಿಗೀತೆ, ಭಾವಗೀತೆ, ಜಾನಪದ ಗೀತೆಗಳ ಸುಮಧುರ ಸಂಗೀತ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಮಾರುತಿ ನಾಯ್ಕ್ ಕೂಜಳ್ಳಿ, ಮಾರುತಿ ನಾಯ್ಕ್ ಹಿರೇಬೈಲ್ ಹಾಗೂ ಕುಮಾರಿ ವಿನೀತಾ ಇಂಪಾಗಿ ಹಾಡಿದರು. ಇವರಿಗೆ ಪೂರಕವಾಗಿ ಕುಮಟಾ ವಿಜಯ್ ಮಹಾಲೆ ಕೀಬೋರ್ಡ್ ಸಾಥ್ ಹಾಗೂ ಪ್ರದೀಪ್ ಭಂಡಾರಿ ತಬಲಾ ಸಾಥ್ ನೀಡಿದರು.
ತಾಳಿದ ಗಣಪ ಜನುಮ ತಾಳಿದ, ಗೌರಿ ಕುಂಡಲಿ ಶಿರದಿ ಮೆರೆವ ಶ್ರೀ ವಿನಾಯಕ ಭಾರತಿ ಸ್ವಾಮಿ ಜನುಮ ತಾಳಿದ ಗಣಪ ಜನುಮ ತಾಳಿದ, ಜನುಮ ತಾಳಿದ ಗಣಪ ಜನುಮ ತಾಳಿದ, ಜನುಮ ತಾಳಿದ ಗಣಪ ಜನುಮ ತಾಳಿದ.
ಭಕ್ತರನ್ನೆಲ್ಲ ಹರಸಲು ಬಂದ ನೋಡೆ, ಭಕ್ತರನ್ನೆಲ್ಲ ಹರಸಲು ಬಂದ ನೋಡೆ, ಸ್ವಾಮಿ ವಾಸುದೇವ ವಿಠಲ ಬಂದ ನೋಡೆ, ಕೃಷ್ಣ ಚಂದದಿಂದ ಬಂದ ನೋಡೆ, ಕೋಪವೃಂದದಿಂದ ನಂದಿಸುತ್ತ ಬಂದ ನೋಡೆ, ರಂಗ ಬಂದ ನೋಡೆ.
ಕಣ್ಣು ಕಾಣಲಿಲ್ಲ, ಕಿವಿಯು ಕೇಳಲಿಲ್ಲ, ಎಷ್ಟು ದಿನ ಇರುತ್ತಾನೋ. ತನ್ನ ಮಗನಿಗೆ ಚೆನ್ನಾಗಿಡುವಂತ, ತನ್ನ ಮಗನಿಗೆ ಚೆನ್ನಾಗಿಡುವಂತ ಮಾತನು ಬೇಡ್ಯಾಳು, ತಾಯಿ ಬೀದ್ಯಾಗ ಸತ್ತಾಳು. ದುಡ್ಡು ಕೊಟ್ಟರೆ ಬೇಕಾದು ಸಿಗುತ್ತೈತಿ ಈ ಜಗದಲ್ಲಿ ಕಾಣೋ. ಪಡೆದ ತಾಯಿಯನ್ನು ಕಳಕೊಂಡ ಮ್ಯಾಲೆ ಮತ್ತೆ ಸಿಗುವಳೇನು?
ತಬ್ಬಿಬ್ಬುಗೊಂಡಿಯ ಮಬ್ಬು ಅರಿಯುವುದೇನ, ಹಬ್ಬವಾಗುವುದೇನ? ಕಂಬದ ಮ್ಯಾಲಿನ ಗೊಂಬೆ ನಂಬಲೇ ನಿನ್ನ ನಗೆಯನ್ನ, ಭಿತ್ತಿಯ ಮ್ಯಾಲಿನ ಚಿತ್ತಾರವೇ ಚಿತ್ತಗೊಟ್ಟು.